ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಾಗತ. ಇಂದಿನ ಟಾಪಿಕ್ ಬಂದು ಅಪವರ್ತನಗಳು. ಅಪವರ್ತನಗಳು ಅಂದರೆ ಏನು? ಒಂದು ಸಂಖ್ಯೆಯ ಭಾಜಕಗಳನ್ನು ಆ ಸಂಖ್ಯೆಯ ಅಪವರ್ತನಗಳು ಎನ್ನುತ್ತೇವೆ. ಸೊ ಅಂದರೆ ಯಾವುದಾದ್ರು ಒಂದು ಸಂಖ್ಯೆ ತಗೊಂಡ್ರೆ ಆ ಸಂಖ್ಯೆಯ ಭಾಜಕಗಳನ್ನ ನಾವೇನಂತ ಕರಿತೀವಿ? ಆ ಸಂಖ್ಯೆಯ ಅಪವರ್ತನಗಳು ಅಂತೀವಿ. ಸೊ ಈಗ ಆ ಸಂಖ್ಯೆಯ ಅಪವರ್ತನಗಳು ಅಂತ ಏನಕ್ಕೆ ಹೇಳ್ತೀವಿ ಅಂತಂದರೆ, ನೀವು ಯಾವ ಸಂಖ್ಯೆಯನ್ನು ತಗೋತೀರಾ ಆ ಸಂಖ್ಯೆಗೆ ಸಂಬಂಧಪಟ್ಟಂತೆ ಭಾಜಕಗಳನ್ನ ಬರಿತಾ ಹೋಗ್ತೀವಿ ನಾವು. ಹಾಗಾದರೆ ಭಾಜಕಗಳಂದ್ರೇನು? ಈಗ ಉದಾಹರಣೆ ನೋಡೋದಾದರೆ, ಉದಾಹರಣೆ ಒಂದು, ಆರರ ಅಪವರ್ತನಗಳು ಎಷ್ಟು ಅಂತ ಕೇಳಿದ್ದಾರೆ ಇಲ್ಲಿ. ಸೊ ಈಗ ಆರರ ಅಪವರ್ತನಗಳು ಎಷ್ಟು ಅಂತ ಹೇಳೋದಾದರೆ ಅದಕ್ಕೆ ಉತ್ತರ ಬಂದು 1, 2, 3, 6 ಅಂತ ಹೇಳ್ತೀವಿ. ಸರ್ ಹೆಂಗೆ ಬರೋದ್ರಿ ಸರ್ ನೀವು 1, 2, 3, 6 ಅಂತ ಅಂದರೆ? ಭಾಜಕಗಳು ಅಂತ ಅಂದರೆ ಈಗ ಆರನ್ನು ತಗೊಂಡಿರೋದ್ರಿಂದ ನಾನು ಆರನ್ನು ಭಾಗಿಸುವ ಸಂಖ್ಯೆಗಳನ್ನು ನಾವೇನಂತ ಕರಿತೀವಿ? ಭಾಜಕಗಳು ಅಂತ ಹೇಳ್ತೀವಿ. ಅಂದರೆ ಈಗ ಒಂದರ ಮಗ್ಗಿಯಿಂದ ತಗೊಂಡ್ರೆ ನೀವು ಒಂದಾರ್ಲಿ ಆರು, ಎರಡರ ಮಗ್ಗಿನ ತಗೊಂಡ್ರೆ ಎರಡು ಮೂರಲಿ ಆರು, ಮೂರು ಮಗ್ಗಿಯಿಂದ ತಗೊಂಡ್ರೆ ಮೂರು ಎರಡಲಿ ಆರು, ಆರು ಮಗ್ಗಿನ ತಗೊಂಡ್ರೆ ಆರು ಒಂದ್ಲಿ ಆರು. ಸೊ ಇನ್ನು ಯಾವುದೇ ಮಗ್ಗಿ ನೀವು ಹೋದರೆ 6 ಸಿಗೋದಿಲ್ಲ ನಿಮಗೆ. ಸೊ ಈಗ 7 ತಗೊಂಡ್ರೆ ಏಳೊಂದು ಏಳು, ಎಂಟರ ಮಗ್ಗಿಲೂ ಬರಲ್ಲ, ಒಂಬತ್ತರಲ್ಲೂ ಬರಲ್ಲ, ಹತ್ತರಲ್ಲೂ ಬರಲ್ಲ. ಸೊ ಫೈನಲ್ ಆಗಿ ನಿಮಗೆ ಯಾವ ಅಂಕಿನ ತಗೊಂಡಿರ್ತೀರಾ ಆ ಅಂಕಿಗೆ ನಿಮಗೆ ಭಾಜಕಗಳು ಎಂಡ್ ಆಗುತ್ತೆ. ಸೊ 1, 2, 3, 6 ಈ ಸಂಖ್ಯೆಗಳು ಆರರ ಭಾಜಕಗಳು, ಆರರ ಭಾಜಕಗಳು. ಆದುದರಿಂದ ಆರರ ಅಪವರ್ತನಗಳು ಎಷ್ಟು? 4. 4 ಏನು ಈ ನಾಲ್ಕಿದೆ, ಈ ನಾಲ್ಕನ್ನು ನಾವು ಆರರ ಅಪವರ್ತನಗಳು ಅಂತ ಹೇಳ್ತೀವಿ. ಅಪವರ್ತನಗಳು ಅಂದರೆ ಒಂದು ಮಗ್ಗಿನ ಒಂದು ಸಂಖ್ಯೆಯನ್ನು ತಗೊಂಡಾಗ ಆ ಸಂಖ್ಯೆ ಯಾವ ಸಂಖ್ಯೆಯಿಂದ ಯಾವ ಮಗ್ಗಿಯಿಂದ ಭಾಗ ಆಗುತ್ತೆ ಆ ಮಗ್ಗಿಗಳನ್ನ ಲೆಕ್ಕ ಹಾಕಬೇಕು. ಇಲ್ಲಿ ಒಂದರ ಮಗ್ಗಿಯಿಂದ ಹೋಗುತ್ತೆ, ಎರಡರ ಮಗ್ಗಿಯಿಂದ ಹೋಗುತ್ತೆ, ಮೂರು ಮಗ್ಗಿಯಿಂದ ಹೋಗುತ್ತೆ, ಆರು ಮಗ್ಗಿಯಿಂದ ಹೋಗುತ್ತೆ. ಒಟ್ಟು 1, 2, 3, 4, 4 ಮಗ್ಗಿಯಿಂದ ಅಥವಾ 4 ಸಂಖ್ಯೆಯಿಂದ 6 ಭಾಗ ಆಗುತ್ತೆ. ಸೊ ಅದರಿಂದ ಅದನ್ನು 4, ಅದರ ಅಪವರ್ತನಗಳೆಷ್ಟು? 4 ಅಂತ ಹೇಳ್ತೀವಿ. ಸೊ ಅದೇ ರೀತಿ ಎರಡನೇ ಉದಾಹರಣೆ ನೋಡೋದಾದರೆ 16ರ ಅಪವರ್ತನಗಳು ಎಷ್ಟು? 16ರ ಅಪವರ್ತನಗಳು ಎಷ್ಟು? ಸೊ ಇಲ್ಲಿ 16ರ ಅಪವರ್ತನಗಳು ಎಷ್ಟು ಅಂತ ಕೇಳಿದ್ದಾರೆ ಮಕ್ಕಳ. ಸೊ ಇವಾಗ ನೀವೇ ಹೇಳ್ತಾ ಹೋಗ್ಬೋದು, 16 ಒಂದ್ರ ಮಗ್ಗಿಯಿಂದ ಹೋಗುತ್ತೆ, ಒಂದು ಹದಿನಾರಲಿ 16. ಸೊ ಅದೇ ರೀತಿ ಎರಡರ ಮಗ್ಗಿಯಿಂದ ನೋಡೋದಾದರೆ ಸರ್ ಹೆಂಗೆ ನೋಡೋದು ಸರ್ ಅಂತ ಅಂದರೆ ಯಾವ ಚಿಕ್ಕ ಮಗ್ಗಿಯಿಂದ ದೊಡ್ಡ ಮಗ್ಗಿ ಕಡೆ ಹೋಗ್ತೀವಿ. ಸೊ ಒಂದು ಚಿಕ್ಕದಾದ್ರಿಂದ ಅದರಿಂದ ಹೋಗ್ತೀವಿ. 0 ಚಿಕ್ಕದಲ್ವಾ ಸರ್, 0ಯಿಂದ ಯಾವುದೇ ಅಂಕಿಯನ್ನು ನೀವು ಗುಣಾಕಾರ ಮಾಡಿದಾಗ ಏನಾಗುತ್ತೆ? 0 ಬರುತ್ತೆ. ಸೊ ಅದಕ್ಕೆ ಅದಾಗಲ್ಲ. ಸೊ ಒಂದ 16ಲಿ 16. ಅದೇ ರೀತಿ ಎರಡರ ಮಗ್ಗಿಯಿಂದ ಹೋಗೋದಾದರೆ 2 8ಲಿ 16, 3 ಮಗ್ಗಿಯಿಂದ ಹೋಗೋದಾದರೆ 16 ಬರಲ್ಲ, 4 ಮಗ್ಗಿಯಿಂದ ಹೋಗೋದಾದರೆ 4 4ಲಿ 16. ಅದೇ ರೀತಿ 5 ಮಗ್ಗಿಲಿ ಬರಲ್ಲ, 6 ಮಗ್ಗಿಲೂ ಬರಲ್ಲ, 7 ಮಗ್ಗಿಲೂ ಬರಲ್ಲ. 8 ಮಗ್ಗಿಯಿಂದ ನೋಡೋದಾದ್ರೆ ನೀವು 8 2ಲಿ 16. ಸೊ 9 ಮಗ್ಗಿಲೂ ಇಲ್ಲ, 10, 11, 12, 13, 14, 15 ಮಗ್ಗಿಲೂ ಬರಲ್ಲ. ಸೊ ನೆಕ್ಸ್ಟ್ ಉಳ್ತಕ್ಕಂಥ ಮಗ್ಗಿ 16. ಸೊ 1, 2, 4, 8, 16ರಿಂದ ನಮಗೇನಾಗುತ್ತೆ, ಈ 16 ಭಾಗ ಆಗುತ್ತೆ. ಅದರಿಂದ ಈ 16ರ ಅಪವರ್ತನಗಳು ಬಂದು ನಮಗೆ 1, 2, 3, 4, 5. ಒಟ್ಟು ಎಷ್ಟು ಅಪವರ್ತನಗಳು? 5. ಸೊ 16ರ ಅಪವರ್ತನಗಳು ಎಷ್ಟು ಮಕ್ಕಳ? 5. ಸೊ ಅದೇ ರೀತಿ ಇನ್ನೂ ಒಂದು ಉದಾಹರಣೆಯನ್ನು ನೋಡೋದಾದರೆ, ಇನ್ನೂ ಒಂದು ಚಿಕ್ಕದಾದ ಉದಾಹರಣೆಯನ್ನು ನೋಡೋದಾದರೆ, ಎರಡರ ಅಪವರ್ತನಗಳು ಎಷ್ಟು? ಎಷ್ಟು? ಸೊ ಎರಡರ ಅಪವರ್ತನಗಳು ಅಂದಾಗ ತುಂಬ ಚಿಕ್ಕದಾದಂಥ ಸರಳವಾದಂತಹ ಉದಾಹರಣೆ ಇದಾಗಿದೆ. ಸೊ 1 1 2 2, 2 1 2. ಸೊ ಎರಡೇ ಮಗ್ಗಿಯಿಂದ ನಮಗೆ ಇದು ಹೋಗ್ತಕ್ಕಂಥದ್ದು. ಸೊ ಹಾಗಾಗಿ ಎರಡರ ಅಪವರ್ತನಗಳು ಎಷ್ಟು ಮಕ್ಕಳ? 2. ಸೊ ಅಂದರೆ 1 2, ಎರಡರ ಅಪವರ್ತನಗಳು 2 ಅಂತ ಹೇಳ್ತೀವಿ ಮಕ್ಕಳ. ಸೊ ಅದೇ ರೀತಿ ನೀವು ಕೂಡ ಟ್ರೈ ಮಾಡಿ ಮಕ್ಕಳ, ನಿಮಗೂ ಕೂಡ ಕೊಡ್ತಾ ಇದ್ದೀನಿ. ಸೊ 19ರ ಅಪವರ್ತನಗಳು ಎಷ್ಟು? 19ರ ಅಪವರ್ತನಗಳು ಎಷ್ಟು? 19ರ ಅಪವರ್ತನಗಳು ಎಷ್ಟು? ಸೊ ನೀವು ಈಗ ಏನು ಮಾಡಬೇಕು ಅಂದರೆ 19 ಯಾವ ಮಗ್ಗಿಯಿಂದ ಅಥವಾ ಯಾವ ಸಂಖ್ಯೆಯಿಂದ ಭಾಗ ಆಗುತ್ತೆ ಅನ್ನೋದನ್ನ ಬರ್ಕೊಂಡು ಒಟ್ಟು ಎಷ್ಟು ಸಂಖ್ಯೆಗಳು ಅಂತ ಅದನ್ನು ನೀವು ಕೂಡಿಸಿ ಬರಿಬೇಕು. ಎಷ್ಟು ಒಟ್ಟು ಸಂಖ್ಯೆಗಳು ಅಂತೇಳಿ ಲೆಕ್ಕ ಹಾಕಿ ನೀವೇನು ಮಾಡಬೇಕು, ಆನ್ಸರ್ನ ಹೇಳಬೇಕು. 19 ಯಾವ್ಯಾವ ಮಗ್ಗಿಯಿಂದ ಭಾಗ ಆಗುತ್ತೆ ಅಂಥೇಳಿ ನೀವು ಅದನ್ನು ಬರಿಬೇಕು. ಸೊ ಅದೇ ರೀತಿ ಇನ್ನೊಂದು ಹೋಮ್ವರ್ಕ್ ನಿಮಗೆ, 24ರ ಅಪವರ್ತನಗಳು ಎಷ್ಟು? 24ರ ಅಪವರ್ತನಗಳು ಎಷ್ಟು? 24ರ ಅಪವರ್ತನಗಳು ಎಷ್ಟು? ಓಕೆ ಪ್ರಿಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿನ ಇವತ್ತಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.